ನಾನು ಹೆಂಗೋನು ಹೇಳೋಣ ಅಂತ ಅಂದ್ಕೊಂಡೆ, ಎಲ್ಲ ವಿಷಯ ನಾನು ಹೇಳ್ಬೇಕು ಅಂತ ಇದ್ದೆ ನಿಖಿಲ್ ಹತ್ರ. ನೀನೇ ಬೇಡ ಬೇಡ ಅಂತ ಹೇಳಿದ್ದು, ಇವಾಗ ನೋಡಿ ಹೆಂಗಾಯ್ತು. ಏ, ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಬಿಟ್ಟೋದ್ರೆ ಬಿಟ್ಟೋಗ್ತಾನೆ. ನಾನು ಅಂಕಲ್ಗೆ ಎಲ್ಲ ವಿಷಯ ಹೇಳಿದ್ದೀನಿ, ಬರ್ತಾ ಇದ್ದಾರೆ ಅಂಕಲ್, ಅವ್ರು ಬಂದ ಮೇಲೆ ಮಾತಾಡ್ತಾರೆ. ನೀನು ತಲೆ ಕೆಡಿಸ್ಕೋಬೇಡ, ಬಿಟ್ಟೋದ್ರೆ ಹೋಗ್ತಾನೆ, ಸುಮ್ಮನಿರೆ. ನೀನು ಸಾಕೋ ಕೆಪಾಸಿಟಿ ಇಲ್ಲ ಅನ್ಕೊಂಡಿದ್ಯಾ ನನಗೆ? ಸಾಕ್ತೀನಿ, ಸುಮ್ಮನಿರು. ಏನೇ ಬಂದರೂ ನಾನು ನೋಡ್ಕೊಂತೀನಿ. ಜನಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ, ಏನು ಅನ್ಕೊಂಬಕ್ಕೆ ಹೋಗ್ಬೇಡ ನೀನು ಅಷ್ಟೇನೆ. ಅವನ ಹತ್ರ ಮುಂಚೆಗೆ ಹೇಳಿದ್ರೆ ಆವಾಗಲೂ ಇದೇ ರೋಸೆನೆ. ಹೇಳ್ಕೊಂಬ್ಲೇಳ್ ಬಿಡು, ಹೆಂಗಾದ್ರೂ ಹಾಳಾಗೋಗ್ಲಿ, ನೀನು ತಲೆ ಕೆಡಿಸ್ಕೋಬೇಡ. ಒಟ್ನಲ್ಲಿ ಆರಾಮಾಗೆ ಚೆನ್ನಾಗಿರೋದು ಕಲಿ. ಅಂಕಲಿಗೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ನೋಡೋಣ. ನಾನೆಲ್ಲ ಬರ್ತೀನಿ ಸುಮ್ಕಿರು ಅಂತ ಹೇಳೈತೆ ಅಂಕಲ್. ಅಂಕಲ್ ಇರಬೇಕಾದ್ರೆ ಯಾಕೆ ನೀನು ಅಷ್ಟೊಂದು ಇದು ಮಾಡ್ಕೊಂತೀಯ? ನಮ್ಮ ಧೈರ್ಯವಾಗಿರು, ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂಡು ಕುತ್ಕೊಂತೀಯ? ಅಲ್ಲ ನೋಡಿ ಹೆಂಗಾಯ್ತು ಅನ್ಸುತ್ತೆ ನನಗೆ. ಏನೋ ಬಂದಿದ್ದಾನೆ ಬಿಡಪ್ಪ ಅತ್ಲಾಗೆ, ನಾನು ನಿಖಿಲಿನ ಮೇಲಿಂದ ಚೆನ್ನಾಗಿರ್ಬೋದು, ನನ್ನ ಜೀವನ ಚೆನ್ನಾಗಾಯ್ತು ಅಂತ ಅನ್ಕೊಂಡೆ. ಇವಾಗ ಹಿಂಗೆ ಆಗ್ತೈತೆ. ನಾನು ಹೇಳ್ದೆ ಮುಂಚೆಗೆ, ನಾನು ಹೇಳ್ತೀನಿ ಅಂತಂದ್ರು ಕೇಳಲಿಲ್ಲ ನೀನು. ಅಮ್ಮ, ನೀನು ಮಾಡೋದೆಲ್ಲ ಒಂದೊಂದಲ್ಲ ಕಣಮ್ಮ ನೀನು. ನೀನು ಬರೀ ಇಂಥವೇ ಮಾಡೋದು. ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ ಹೋಗತ್ಲಾಗೆ. ನನಗಂತೂ ಒಂಥರ ಬೇಜಾರಾದಂಗೆ ಆಗ್ತೈತೆ. ಏನಪ್ಪ ಇದು, ನನ್ನ ಜೀವನ ಹಿಂಗಾಯ್ತು ಅನ್ನಿಸ್ತೈತೆ ಒಂದೊಂದ್ಸತಿ. ಹಾಂ, ಚೆನ್ನಾಗಿದ್ದವರು ನಮಗೆ ಶತ್ರುಗಳಾಗ್ತಾ ಇದ್ದಾರೆ. ಆ ಸುಸು ನೋಡು, ನಮ್ಮ ಮನೆಗೆ ಬರ್ತಾ ಹೋಗ್ತಾ ಚೆನ್ನಾಗಿದ್ದವಳು ಇವತ್ತು ಯಾವ ರೀತಿ ನಮಗೆ ಇದು ಮಾಡ್ತಾ ಇದ್ದಾಳೆ, ಹಾಂ, ಕೆಟ್ಟದ್ದು ಬಯಸ್ತಾ ಇದ್ದಾಳೆ. ಬರೀ ಹಿಂಗೆ ಮಾಡೋರಾದರೆ ನಮ್ಮ ಗತಿ ಏನಾಗಬೇಕು, ನಮ್ಗೆ ಏನಾಗಬೇಕು ಅನಿಸುತ್ತೆ. ಬರೀ ಹಿಂಗೆ ಮಾಡೋರೇ ಬರ್ತಾ ಇದ್ದಾರೆ. ಹಾಂ, ನೀನು ತಲೆ ಕೆಡಿಸ್ಕೊಬೇಡ, ಹಂಗೆ ಮಾಡೋರು ಇದ್ದೇ ಇರ್ತಾರೆ. ಅಂಥವ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅವಳು ಒಂದಲ್ಲ ಒಂದಿನ ನನ್ನ ಮನೆ ಬಾಗ್ಲಕ್ಕೆ ಬರಲೇಬೇಕು. ಆ ಸುಸ್ಸು ಬಂದೇ ಬರ್ತಾಳೆ. ಅವಳೇನೋ ಇವಾಗ ಒಂದೆರಡು ದಿವಸ ಹಂಗೆ ಆಡ್ಬೋದು ಅಷ್ಟೇ. ಅವನು ಹಂಗೆ ಆಡ್ತಾ ಇರ್ಬೋದ ಚಂದು. ಅವನಿಗೂ ಒಂದಲ್ಲ ಒಂದಿನ ನಮ್ಮ ಮನೆ ಬಾಗ್ಲಿಗೆ ಬಂದು ಬೀಳೋ ಪರಿಸ್ಥಿತಿ ಬಂದೇ ಬರುತ್ತೆ. ನನ್ನ ಕಾಲು ಹಿಡ್ಕೋಬೇಕು ಅವರೆಲ್ಲ ಬಂದು, ಹಂಗಾಗುತ್ತೆ ಅಂತ ಪರಿಸ್ಥಿತಿ ಬಂದೇ ಬರುತ್ತೆ, ನೋಡ್ತಾ ಇರು. ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರೋದು ಕಲಿ ಅಷ್ಟೇನೆ. ಹಾಂ, ನೀನು ಚೆನ್ನಾಗಿದ್ರೆ ಯಾವುದು ಇರೋದಿಲ್ಲ. ನೀನು ತಲೆ ಕೆಡಿಸ್ಕೋಬೇಡ. ತಲೆ ಕೆಡಿಸ್ಕೋಬೇಡ ಅಂತಂದ್ರೆ ನಿಂದೊಳ್ಳೆ ಚೆನ್ನಾಗಾಯ್ತು ಕಣಮ್ಮ. ಹಾಂ, ಇವಾಗೇನೋ ಹಿಂಗೆ ಅಂತೀಯ. ನಿನ್ನ ಸೊಸೆ ಬಂದ ಮೇಲೆ ಇವಾಗೇನೋ ನಮಗೆ ಬಿಡು ಹೋಗ್ಲಿ ಅಂತ ಸುಮ್ಮನೆ ಆಗ್ತೀರಿ. ನಮ್ಮ ಅಣ್ಣ ನಮ್ಮಪ್ಪ ಎಲ್ಲ ನಮ್ಮವರೇ ಇರ್ಬೋದು, ಆದರೆ ಹೊರ್ಗಿನವರು ನಮ್ಮ ಅತ್ತಿಗೆ ಬಂದಾಗ ನಮ್ಮ ಅಣ್ಣ ನಿಂಗೆ ನಾಳೆ ಮದುವೆ ಮಾಡ್ತೀಯ ನೀನು, ಮದುವೆ ಮಾಡ್ಬೇಕಂತ ಹೆಣ್ಣು ಹುಡುಕ್ತಾ ಇದೀಯ. ಮದುವೆ ಮಾಡಿದಾಗ ಅವ ಹೆಂಡ್ತಿ ಬಂದವಳೆ ಅಂತಂದರೆ ಅವನು ಮಾತಾಡ್ತಾನೆ, ಎಲ್ಲರೂ ಮಾತಾಡ್ತಾರೆ, ಆಮೇಲೆ ಎಲ್ಲ ಸವಾಸ ಅಲ್ಲ ಅನಿಸುತ್ತೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗಂತೂ. ಅಯ್ಯೋರಪ್ಪ, ಅವರಮ್ಮ ಇಂತಾಗೋ ಅವ್ರ ಅಕ್ಕ ಇಂತಾಗೋ ಹೇಳಿರ್ತಾನೆ, ಇವಾಗ ಹೋಗ್ಬಿಟ್ಟು ಎಲ್ಲ ವಿಷಯ ಹೇಳಿರ್ತಾನೆ. ಅಯ್ಯೋ ಹೇಳ ಬಿಡು, ಅವಳಿಂದೇನೋ ಅವ್ರ ಅಕ್ಕ ಅಲ್ಲೇ ಬಂದು ಸೇರ್ಕೊಂಡವಳೆ. ಹಾಂ, ಈಗ ಅವನಾಗಿ ಅವ್ನು ಬಂದು ಕರ್ಕೊಂಡು ಹೋಗ್ಬೇಕು, ಸುಮ್ಮನಿರು. ಹಂಗಾಗುತ್ತೆ. ಅಂಕಲ್ ಹೇಳೈತೆ, ಬರ್ತೀನಿ ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿ ಅಂಕಲ್ ಹೇಳೈತೆ. ಅಂಕಲ್ ಇರ್ಬೇಕಾದ್ರೆ ನೀನು ತಲೆ ಕೆಡಿಸ್ಕೋಬೇಡ. ಅಂಕಲ್ ಎಲ್ಲ ಹೇಳಿಲ್ವೇ, ನಾನು ಏನಿದ್ರು ನಾನು ನೋಡ್ಕೊಂತೀನಿ ಸುಮ್ಮನಿರು ಅಂತ ಹೇಳೈತೆ. ಬರ್ತಾ ಐತೆ ಇವಾಗ ಅಂಕಲ್. ಹಾಂ, ಬರ್ತಾ ಇದ್ದೀನಿ, ಎಲ್ಲ ತಗೊಂಡ್ ಬರ್ತಾ ಇದ್ದೀನಿ ಹೂವು ಹಣ್ಣು ಎಲ್ಲನ ಅಂತ. ಒಟ್ನಲ್ಲಿ ಏನು ಸೊಪ್ಪು ಇವಾಗ ಊಟ ಮಾಡ್ಕೊಂಡು ಚೆನ್ನಾಗಿರೋಕೆ ಕೇಳು ಅಂತ ಹೇಳ್ತೈತೆ. ಎಷ್ಟು ಇಷ್ಟಪಡುತ್ತೆ ನಿನ್ನ ಅಂಕಲು. ನೀನು ತಲೆ ಕೆಡಿಸ್ಕೊಬೇಡ. ನಮ್ಮ ಅಂಕಲ್ ಎಲ್ಲ ಕಂಡವ್ರೆ. ಇಲ್ಲಡು, ಪೊಲೀಸಿಂದ ಹಿಡಿದು ಪ್ರತಿಯೊಬ್ಬರೂ ಎಲ್ಲರನ್ನೂ ಕಂಡಿದ್ದಾರೆ. ಎಲ್ಲ ಪ್ರತಿಯೊಂದು ಇಲ್ಲಡು, ಅವ್ರು ಇಂಥದ್ದಕ್ಕೆ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಪರಿಚಯಸ್ಥರು ಇದ್ದಾರೆ. ಅವರೆಲ್ಲ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ಎಲ್ಲ ಗೊತ್ತಿದೆ ಅಂಕಲ್ಗೆ. ಇವಾಗ ನಮ್ಗೆ ಅಂಗಡಿ ಮಾಡಿಕೊಟ್ಟಿದ್ದಾರೆ. ಅಂಗಡಿ ಐತೆ, ಬೇಕಾದ್ರೆ ಅಂಗಡಿ ನೀನೇ ಮಾಡ್ಕೊಂಡು ಹೋಗು, ನಿನ್ನ ಜೀವನಕ್ಕಾಗುತ್ತೆ ಅಷ್ಟೇ ನಿಂದು. ಇವಾಗ ಇನ್ನೇನು ನೀನು ಏನು ಕೆಲಸ ಮಾಡೋಕ್ಕಾಗಲ್ಲ, ಹಂಗೆ ಅಲ್ಲಿರ್ತೀಯ, ನಿಮ್ಮ ಆಂಟಿ ನೋಡ್ಕೊಳತ್ತಾ ಅಂಗಡಿನ. ಡೆಲಿವರಿ ಆದಮೇಲೆ ಒಂದು ವರ್ಷ ಆದಮೇಲೆ ಬೇಕಾದರೆ ಪಾಪನ ಬಿಟ್ಟು ನನ್ನ ಹತ್ರ ಹೋಗು. ಅವ್ನು ಬಂದೇ ಬರ್ತಾನೆ, ಅವನು ಮದುವೆ ಆಗೋದಿಲ್ಲ, ಸುಮ್ಕಿರು. ಮದುವೆ ಆಗಕ್ಕಂದ ಹೆಂಗೆ ಬಿಟ್ಟಕ್ಕಾಗುತ್ತೆ, ಬಿಡಲ್ಲ. ಬಂದೇ ಬರ್ತಾನ ಅವನು. ಏ ಹೋಗ ಮೊದ್ಲಾಗೆ, ನನಗಂತೂ ಬರೇ ಹಿಂಗಾಯ್ತು, ಮರ್ಯಾದೆ ಹೋಯ್ತಲ್ಲಪ್ಪ ಅನಿಸುತ್ತೆ. ನಿಖಿಲ್ ಹತ್ರ ನಾನು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿದ್ದಾರೆ ಮನೆ ಕಡೆ ಅಂತ ಇಲ್ಲಿ ಏನೇನೋ ಕನ್ಸು ಕಟ್ಕೊಂಡಿದ್ದೆ. ನಿಖಿಲ್ ಹೆಂಗ ನನ್ನ ಜೊತೆಗಿದ್ರು, ಇಂಥ ಸಮಯದಾಗೆ ನಿಖಿಲ್ ಜೊತೆಗಿದ್ರೆ ನನಗೊಂಥರ ಧೈರ್ಯ ಕಣಮ್ಮ. ಏನು ಮಾಡೋದ, ಮನೆಯೊಳ ಅವ್ರ ಮಾತು ಕೇಳ್ಬಿಟ್ಟ. ನಾನು ಹೇಳ್ದೆ, ನಾನು ಮುಂಚಾಗೆ ಹೇಳ್ತೀನಿ ಅಂದ್ರೆ ನೀನೇ ಕೇಳಲಿಲ್ಲ. ಹೇಳಿದ್ರೆ ಯಾವ ತೊಂದರೆಗಳು ಆಗ್ತಾ ಇರಲಿಲ್ಲ, ಹೇಳ್ಬೋದಾಗಿತ್ತು ಮುಂಚಾಗೇನೆ. ಹೇಳ್ತೀನಿ ಅಂದ್ರು ಕೇಳಲಿಲ್ಲ ನೀನು. ಚಂಪಾ ಬಾ, ಇದ್ದಾರೆ ನನ್ನ ತಂಗಿನೂ ಇದ್ದಾಳೆ, ತಂಗಿ ಮಗಳು ಇದ್ದಾಳೆ. ಯಾಕೆ ಹಾಕಿ ಕುತ್ಕೊಂಡಿದ್ಯಾ, ಯಾಕೆ ಹುಷಾರಿಲ್ವಾ? ಚೆನ್ನಾಗಿದ್ದಾಳೆ ಕಣಮ್ಮ. ಅವಳು ನನ್ನ ಮೇಲೆ ಸಿಟ್ಟಾಗ್ತಾ ಇದ್ದಾಳೆ. ನಿಮಗೆ ಏನಾನ ಅಕ್ಕ ನೆನ್ನೆ ಸನಿಕಿಲಮ್ಮನ್ ಬಂದಿದ್ದ, ಅವನಿಗೆ ಹೇಳ್ತೀನಿ ಎಲ್ಲ ವಿಷಯ ಅಂತ ಹೇಳು. ಅದಕ್ಕೆ ನಾನು ಏನು ಹೇಳ್ಬೇಡಮ್ಮ ಅಂದೆ. ಇವಾಗ ಎದ್ದಾಗ ಒಂದು ಗಲಾಟೆ ಮಾಡ್ಕೊಂಡು ಅವನು ಮನೆ ಬಿಟ್ಟು ಅದೇ ಹೋದ. ಅವ್ರ ಮನೆಗೆ ಬರೋದೇ ಇಲ್ಲ ಅಂತೇಳಿ ಅದೇ ಹೋದ. ಅದಕ್ಕೆ ನನ್ನ ಬೈತಾ ಇದ್ದಾಳೆ. ಹಿಂಗೆ ಮಾಡ್ಬೋದೇ ನೀನು, ಸುಮ್ಮನಿದ್ರು ಇರ್ಬೋದಾಗಿತ್ತು, ಏನು ಹೇಳಲಿಲ್ಲ ಅಂದ್ರೆ ನಡೆಯೋದು ಅಂತ ಹೇಳಿ ನನ್ನ ಬೈತಾ ಇದ್ದಾಳೆ. ಅಯ್ಯೋ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು, ಬಂದೇ ಬರ್ತಾನ ಅವನು ಒಂದಲ್ಲ ಒಂದಿನ. ಅದೇ ನಾನು ಅಂಗಡಿ ವಿಚಾರ ಮಾತಾಡೋಣ ಅಂತ ಬಂದೆ. ನಿಮ್ಮ ಮಾಮಿನೇನು ಮನೆಯಾಗಿರುತ್ತೆ, ಇವಳನ್ನ ಕೆಲ್ಸಕ್ಕೆ ಕರ್ಕೊಂತೀವಿ. ನಾನು ಇವಳು ಕೆಲಸ ಮಾಡ್ಕೊಂಡಿರ್ತೀವಿ ಅಂಗಡಿ ಹತ್ರ. ನೀವು ಎಷ್ಟಾದರೂ ಸಂಬಳ ಕೊಡ್ರಿ, ಆ ಪ್ರೀತಿ ಪ್ರೇಮನಿಗೆ ಮಾತ್ರ ನಾನು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಎದುರುಗಡೆ ಇಟ್ಕೊಂಡು ಏನೇ ಅಂದರೂ ಬಾಕ್ಲು ಹಾಕ್ಬೇಡ್ರಿ ಆಂಟಿ. ಮಾಡಿ ನೀವು ಅಂಗಡಿ ಮಾಡಿಕೊಂಡು ನೀವು ಚೆನ್ನಾಗಿರೋದು ನೋಡ್ರಿ, ನೀವು ಅಂಗಡಿ ಮಾತ್ರ ಬಾಕ್ಲು ಹಾಕ್ಬೇಡ್ರಿ. ಏ ಇಲ್ಲಪ್ಪ, ಬಾಕ್ಲಾಕಲ್ಲ, ನಾನು ಹೇಳಿದ್ದೀನಲ್ಲ ಮಕ್ಕನಿಗೆ ಹೇಳಿದಾರಂತೆ ನಿನ್ನೆ ಬಂದವರು ಎಲ್ಲನ ಹೇಳಿದ್ದೀನಿ ಅಂತ ಹೇಳಿ ರುದ್ರೇಶ್ ಹೇಳಿದಾರಂತೆ. ಬಂದಿತ್ತು ಬಂದಿತ್ತು ರುದ್ರೇಶಣ್ಣ ಬಂದಿತ್ತು. ಅದಕ್ಕೆ ನೀನು ಎಷ್ಟಾದರೂ ಪರವಾಗಿಲ್ಲಮ್ಮ, ಬಂಡವಾಳ ಹಾಕು ತಗೊಮ್ಮ, ನಾನು ಕೊಡ್ತೀನಿ, ಏನಾದರೂ ಪರವಾಗಿಲ್ಲ ಅಂತ ಹೇಳಿ ಹೇಳೈತೆ. ಅದಕ್ಕೆ ನಾನು ಇವಳನ್ನು ಬೇರೆ ಕೆಲ್ಸಕ್ಕೆ ಕರ್ಕೊಂತೀನಿ. ನಿಮ್ಮ ಮಾಮಿನೇನು ಬರಲ್ಲ, ವಯಸ್ಸೋಗೈತತ್ತ, ಮನೆಯಾಗೆ ಇರುತ್ತೆ, ಮನೆಯೊಳಗೆ ಪಾಸ ಮೊಸರು ತೊಳ್ಕೊಂಡು ಕಸ ಪಸ ಹೊಡ್ಕೊಂಡು ಅಡುಗೆ ಪಡಿಗೆ ಮಾಡ್ಕೊಂಡು ಮನೆಯಾಗೆ ಇರುತ್ತೆ. ನಾನು ಅಲ್ಲೇ ಕೆಲಸ ಮಾಡ್ತೀನಿ ಕಣಪ್ಪ, ನೀನು ಮನೆಯಾಗಿರು, ಪಾತ್ರೆ ಗೀತ್ರೆ ತೊಳ್ಕೊಂಡು ಅಂತ ಹೇಳಿದ್ದೀನಿ. ಅದಕ್ಕೇನೆ ಮನೆಯಾಗೆ ಇರ್ತೀನಿ ಅಂತ ಹೇಳಿ ಹೇಳೈತೆ ನಿಮ್ಮ ಮಾಮ. ಅದಕ್ಕೆ ಅತ್ತ ನಾವಿಬ್ಬರಳು ಅಂಗಡಿಗೇನೆ ಕೆಲಸ ಮಾಡ್ತೀವಿ ನಾನು ಚಂಪ. ಸರಿ ಆಯ್ತು ಹೇಳಿ, ಹಂಗೆ ಮಾಡ್ರಿ, ಬಾಗ್ಲಂತೂ ಹಾಕಬೇಡ್ರಿ ಅಂಗಡಿದು. ನಾನು ಬಿಡಬಾರ್ದು, ಬಿಡ್ದಂಗೆ ಅವರಿಬ್ಬರಿಗೂ ಬುದ್ಧಿ ಕಲಿಸ್ಬೇಕು ಅಂತ ನಾನು. ಅದಕ್ಕೆ ಎಷ್ಟಾದರೂ ಸಂಬಳ ಕೊಡ್ರಿ, ನಿಮ್ಗೆ 10,000 ಕೊಡ್ಲಿ ಹೇಳು. ಸರಿ ಆಯ್ತು ಹೇಳು, ಮಾಡ್ರಿ, ಮಾಡಬೇಕು. ಅವನೆದ್ರಿ ಬಾಗ್ಲು ಹಾಕ್ಬಾರ್ದು. ಅವಳು ದೇವಿ, ಅವಳು ಚೈತ್ರಿ, ಅವರೇನು ಸುಮಾರು ಅದಾರಲ್ಲ. ಅವಳು ಚೈತ್ರಿ ಅಂತೂ ಹೆಂಗೆ ಮೆರಿತಾಳೆ, ಓಹೋ ಹೋ, ಬಾಗ್ಲಾಕ್ತಾರೆ ಅಂತ ತಿಳ್ಕೊಂಡವಳೆ. ಎದ್ದಂಗೆ ಮಾತಾಡೋಳು. ನಮ್ಮ ಅಂಗಡಿ ಹತ್ರ ಯಾರೋ ಅಂಗಡಿ ಮಾಡಿದಾರಂತೆ ಅಂತೇಳಿ ನಾನು ಅಲ್ಲಿ ಹೊರಗೆ ಹೋಗಿದ್ದೀನಿ ಹಾಲು ಹಾಕಿಸ್ಕೊಂಬರಕ್ಕೆ ಹಾಲಿನ ಡೈರಿ ಹತ್ರ.
ಅಲ್ಲಿ ಮಾತಾಡ್ತಾ ಇದ್ಲು. ಅದಕ್ಕೇನೆ ನಾನು ನಾವು ಯಾವುದೇ ಕಾರಣಕ್ಕೂ ನಾವು ಮುಚ್ಚೋದಿಲ್ಲ ಅಂತ ಅಂದ್ಕೊಂಡು ಮನ್ಸಲ್ಲಿ ಏನೇನೋ ಬೈಕೊಂಡು ನಾನು ಬಂದೆ. ಹ್ಞೂ, ಹಂಗೆ ಹಿಂಗೆ ಅಂತ ಮಾತಾಡೋಳು. ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲಿ ಅಂತ ಬಂದೆ. ಯಾವುದೇ ಕಾರಣಕ್ಕೂ ಅಕ್ಕ ಬಾಕ್ಲು ಅಂತ ಹಾಕಬೇಡ ನೀನು. ಹ್ಞೂ, ಅದ್ಯಾಕೆ ಬಾಕ್ಲು ಹಾಕ್ಬೇಕು ಅವಳಿಗೆ ಎದುರ್ಕೊಂಡು? ಹ್ಞೂ, ನಾನು ಹೋಗಿ ಕೇಳಿದೆ. ಅವಾಗ ಲಾಸ್ ಆಗುತ್ತೆ ಕಣು, ನಮ್ಮ ಅಂಗಡಿ ತಕನ ಒಂದು ನಾಲ್ಕೈದು ಜನ ಕಳಿಸು, ಅಷ್ಟು ಜನ ಅಂತಂದ್ರು ಏನು ಆಸೆ ಅಪ್ಪ. ಹ್ಞೂ, ಎಲ್ಲ ನಮಗೆ ಬರಲಿ ಅಂತಾರೆ ಹೊರ್ತುನು ಜನ ಅಯ್ಯೋ ಬಿಡು ಅವರೊಂದಿಷ್ಟು ಉದ್ಧಾರ ಆಗಲಿ ಎಂಬಲ್ಲ. ಹ್ಞೂ, ಅಯ್ಯಪ್ಪ ಎಲ್ಲ ನಮಗೆ ಬರಲಿ ಅಂತಾರೆ. ಅಯ್ಯೋ ಯಾರು ಬಿಡೋದಿಲ್ಲ ತಗ. ಹ್ಞೂ, ಅವ್ರೇನು ನಮಗೇನೇನು ರುದ್ರೇಶನ್ ಕಮ್ಮಿ ಮಾಡಲ್ಲ, ಅವ್ರಿಗೆ ನಾವೆಲ್ಲ ಏನು ಲೆಕ್ಕ ಇಲ್ಲ. ಹ್ಞೂ, ಸಣ್ಣ ಸಣ್ಣ ಪುಟ್ಟದ್ದೆಲ್ಲ ಮಾಡಿಕೊಡ್ತಾರೆ. ಬಂದಿತ್ತು, ಕೊಟ್ಟೈತೆ ದುಡ್ಡು. ಅಂಗಡಿದು ಎಷ್ಟೈತೆ 3 ಲಕ್ಷ ಅಂತಂದೆ, ಕೊಟ್ಟೈತೆ. ಇನ್ನು ಐಟಮ್ಗಳೆಲ್ಲನ ತರಿಸಿ ಹಾಕ್ಸುತ್ತಂತೆ, ನಾವು ಮಾಡ್ಕೊಂಡು ಹೋಗ್ತೀವಲ್ಲ. ನೀವು ಹಿಂಗೆ ಬರ್ತಾ ಹೋಗ್ತಾ ಇರ್ರಿ, ಇನ್ನೇನು ಸುಸ್ಪಿಡ್ ಡೆಲಿವರಿ ಆದಮೇಲೆ ಆಮೇಲೆ ಅವಳೇ ಬರ್ಬೋದು ಅಂಗಡಿ ಹತ್ರ. ಅದೇ ಇವಾಗ ಮಾತಾಡ್ತಿದ್ವಿ, ಅವ್ನು ಬಿಟ್ಟೋದ ಅಂತ ಹೇಳಿ ಅದನ್ನೇ ಯೋಚನೆ ಮಾಡ್ತಿದ್ಲು. ಬಿಟ್ಟೋದ ಅಂತ ಯೋಚನೆ ಮಾಡಬೇಡ ನೀನು, ಇವಾಗ ಬೇರೆ ಬರ್ತೀನಿ ಅಂತ ಹೇಳೈತೆ ಅಂಕಲ್. ಅದಕ್ಕೇನೆ ಅಂಕಲ್ ಬರುತ್ತಮ್ಮ ನಿನಗೆ ಹೇಳುತ್ತೆ, ಸುಮ್ಮನಿರು ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಅಂಗಡಿ ಮಾಡಿಕೊಟ್ಟೈತೆ ಅಂಕಲು, ಅಂಗಡಿ ಆದರೂ ಮಾಡ್ಕೊಂಡಿರ್ಮಂತೆ, ಯಾಕೆ ಯೋಚನೆ ಮಾಡ್ತೀಯ, ಹೋದ್ರೂ ಹೋಗ್ತಾನೆ ಹಾಳಾಗಿ ಅಂತ ಹೇಳಿ ನಾನು ಹೇಳ್ತಿದ್ದೆ. ಹ್ಞೂ, ಮತ್ತೆ ತಲೆ ಕೆಡಿಸ್ಕೋಬಾರ್ದು ಇವಾಗ. ಅಯ್ಯೋ ನಾವು ಹೇಳ್ದಂಗೆ ಕೇಳ್ಕೊಂಡಿರೋದಾದರೆ ಇರಬೇಕು, ಇಲ್ಲ ಅಂಥವ್ರನ್ನೆಲ್ಲ ಬಿಸಾಕೊಂಡು ಸುಮ್ಮನೆ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಬೇಕಷ್ಟೇ. ಹ್ಞೂ, ತಲೆ ಕೆಡಿಸ್ಕೋಬೇಡ ಸುಪ್ಪು, ತಲೆ ಕೆಡಿಸ್ಕೋಬೇಡ. ನಾನಿದ್ದೀನಿ, ನಾನು ಚೆನ್ನಾಗಿ ಅಂಗಡಿ ವ್ಯಾಪಾರ ಮಾಡ್ತೀನಿ, ಇವರಿದ್ದಾರೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಹೆಂಗಾನ ನೀನೇನು ತಲೆ ಕೆಡಿಸ್ಕೊಂಬಂಥದ್ದೇನಿಲ್ಲ. ಅಯ್ಯೋ ಹೆಂಗೆ ಅಂದರು ಗಂಡ ಇಲ್ಲ ಗಂಡ ಇಲ್ಲ ಅಂತಾರಲ್ಲ, ಅದೇ ಒಂದು ಬೇಜಾರು. ಹ್ಞೂ, ನಿನ್ನ ಗಂಡ ಇಲ್ವೇನಮ್ಮ, ನಿನ್ನ ಗಂಡ ಎಲ್ಗೋದ, ಏನು ಮಾಡ್ತಾನೆ ಏನು ಎತ್ತ ಅಂತೇಳಿ ಜನ ಸಹ ಊರ ಕ್ವಶನ್ ಕೇಳ್ತಾರೆ. ಎಲ್ಗನ ಹೋದ್ರೆ ನಿನ್ನ ಗಂಡ ಏನು ಮಾಡ್ತಾನೆ, ನಿನ್ನ ಗಂಡ ಎಲ್ಲಿ ಅಂತಾರೆ ಅಂತಾರ. ಹ್ಞೂ, ಅಯ್ಯೋ ಗಂಡ ಇಲ್ಲ ಅಂತ ಹೆಂಗೆ ಹೇಳ್ಕೊಂಬಕ್ಕಾಗುತ್ತೆ ಅಂತ ಬೇಜಾರು ಅಷ್ಟೇ. ಸಂಸಾರ ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಜೊತೆಗೆ ಸೇರಿ ಚೆನ್ನಾಗಿದ್ರೇ ಸಂತೋಷವಾಗಿ ಅದೊಂದು ಸಂಸಾರ. ಹಿಂಗೆ ಬೇಜಾರು ಅನಿಸುತ್ತೆ. ಇವಾಗೇನೋ ಏನೋ ಒಂದ್ಸಲ ನಮ್ಮ ಅಣ್ಣರ ಹೆಂಡ್ತಿ ಬಂದಾಗ ಏನೋ ಎತ್ತೋ ಅಂತದೆಲ್ಲ ಆಳವಾಗಿ ಯೋಚನೆ ಮಾಡಿದರೆ ಅದೆಲ್ಲ ಬರುತ್ತೆ ಮನಸ್ಸಿಗೆ. ಅದೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ ನೀನು ಮುಂದ್ಲೋದ. ಹ್ಞೂ, ಇವಾಗ ಇನ್ನೇನೈತೆ ಅಷ್ಟೇ ಯೋಚನೆ ಮಾಡ್ಕೊಂಡಿರು, ಅಷ್ಟೇ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು, ಧೈರ್ಯವಾಗಿರು, ನಾವು ಹೇಳ್ತಾ ಇದೀವಿ ಧೈರ್ಯ ನಿನಗೆ. ಸರಿ ಆಯ್ತಮ್ಮ, ಇನ್ನೇನು ಮಾಡೋಣ. ಹ್ಞೂ, ಧೈರ್ಯವಾಗಿರ್ಬೇಕಷ್ಟೇ, ಬಿಟ್ಟು ಹೋದ್ರು ಹೋಗ್ತಾನೆ ಅಂತೇಳಿ ಇನ್ನೇನು ಮಾಡೋದು ಹೇಳು. ನನಗಂತೂ ತುಂಬ ಬೇಜಾರಾಗ್ತೈತೆ ನಿಖಿಲ್ ಬಿಟ್ಟು ಹೋಗಿದ್ದಕ್ಕೆ. ಎಷ್ಟು ಬೇಜಾರಾಗ್ತೈತೆ ಅಂದರೆ ಒಂಥರ ಸಖತ್ತು ಬೇಜಾರಾದಂಗೆ ಆಗ್ತೈತೆ. ಇದೇನಪ್ಪ ಇದು ಹಿಂಗಾಯಿತು ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.